ಗುರುಗಳಿಗೆ ವಂದಿಸ್ತಾ ಇಲ್ಲಿ ನೆರೆದಂಥ ಎಲ್ಲ ಸಮಸ್ತ ನಾಗರಿಕರಿಗೂ ವಂದಿಸ್ತಾ ನಾನು ನನ್ನ ಎರಡು ಮಾತು ಹೇಳ್ತೇನೆ. ವಾಸ್ತವ ಅಂಥೇಳಿ ನಾನು ಮಠದ ಸಂಚಾಲಕಾಗಿ ಕೆಲಸ ಮಾಡ್ತಾಯಿದ್ದೀನಿ ಮತ್ತು ನಾನು ಹೊರಗಡೆಯೂ ನಮ್ಮ ನಿತ್ಯ ಕೆಲಸವನ್ನು ಪೂರೈಸ್ತಾ ಇದ್ದೇನೆ. ಹಾಗೆ ನಾನು ಇಲ್ಲಿ ತಮ್ಮೆಲ್ಲರನ್ನು ನೋಡಿ ಒಂದು ಖುಷಿಯಾಯಿತು. ಜೊತೆಗೆ ನಾವು ಆನೆ ವಿಚಾರಕ್ಕೆ ಹಲವಾರು ಬಾರಿ ಗುರುಗಳ ಹತ್ರ ನಾವು ವಿನಂತಿನೂ ಮಾಡಿಕೊಂಡಿದ್ದೇವೆ. ಅವ್ರು ಹೇಗೆ ತೀರ್ಮಾನ ಮಾಡ್ತಾರೆ ಅದನ್ನು ತೀರ್ಮಾನ ನಾವು ಒಪ್ತೇವೆ ಅಷ್ಟೇ. ಪೂಜ್ಯ ಗುರುಗಳಿಗೆ ವಂದಿಸ್ತಾ ವೇದಿಕೆಯಲ್ಲಿ ಹಾಸನರಾಗಿರೋ ಎಲ್ಲ ಗಣ್ಯರಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ ಸಾರ್ವಜನಿಕರಲ್ಲಿ ನಾನು ಒಂದು ವಿನಂತಿ. ಈಗಾಗಲೇ ಸಾರ್ವಜನಿಕರು ಎಲ್ಲ ಅಭಿಪ್ರಾಯಗಳನ್ನು ಹೇಳಿದ್ದೀರಿ, ಒಳ್ಳೆಯದು. ಅದು ನಿಮ್ಮ ಊರಲ್ಲಿದೆ, ಹಾಗೆ ಊರಲ್ಲಿ ನೀವು ನಿಮ್ಮ ಅಭಿಪ್ರಾಯ ನಿಮ್ಮ ಪರವಾಗಿ ಹೇಳ್ತೀರಿ. ಆದರೆ 1993ರಲ್ಲಿ ಆನೆ ಶ್ರೀಮಠಕ್ಕೆ ಬಂದಿದೆ. ಪುತ್ತಿಗೆಯವರ ಮಠದ ಹೆಸರಲ್ಲಿ ಆ ಆನೆ 26 ವರ್ಷ ಉಡುಪಿಯಲ್ಲಿ ವಾಸ ಮಾಡಿದೆ. ಎಷ್ಟೋ ಭಕ್ತಾದಿಗಳಿಗೆ ಅದು ಒಂದು ಒಳ್ಳೆಯ ನಡೆ ಮತ್ತು ಒಳ್ಳೆಯ ಇದನ್ನು ತೋರಿಸ್ತಾ ಬಂದಿದೆ. ಅಲ್ಲಿಂದ 1919ರಲ್ಲಿ ಹುಷಾರಿಲ್ದೇನೆ ಅದು ಸಕ್ರಬೈಲ್ ಆನೆಗೆ ಬಿಡಾರಕ್ಕೆ ಕಳಿಸಿರ್ತಾರೆ. ಸಕ್ರಬೈಲ್ ಬಿಡಾರಕ್ಕೆ ಕಳಿಸ್ಬೇಕಾದ್ರೆ ಅದು ನಮ್ಮ ಪುತ್ತಿಗೆ ಮಠದಿಂದ ಕಳಿಸಿದ್ದಲ್ಲ, ಆ್ಯಕ್ಚುಲಿ ಅದು ಬಂದದ್ದು ಪಾಲಿಮಾರ್ ಮಠದಿಂದ. ಅಲ್ಲಿ ಅಷ್ಟಮಠಗಳಿದೆ. ಅಷ್ಟಮಠದಲ್ಲಿ ಒಂದು ಮಠ ಅದನ್ನು ಯಾರೇ ಅಭಿಪ್ರಾಯ ಇಲ್ದೇನೆ ಕಳಿಸ್ಬಿಟ್ಟಿದೆ ಒಂದು. ಸೆಕೆಂಡ್ ಥಿಂಗು, ಅದು ಆರೋಗ್ಯ ಸರಿ ಇಲ್ದಾಗ ಅದನ್ನು ಆರೈಕೆ ಮಾಡಬೇಕಾಗಿರೋದು ಸಕ್ರೆಬೈಲ್ ಬಿಡಾರ. ಆದರೆ ಅದು ಅನಿಶ್ಚಿತವಾಗಿ ನಿಮ್ಮ ಹೊನ್ನಾಳಿ ಮಠಕ್ಕೆ ಕೊಟ್ಟಿದ್ದಾರೆ. ನೀವು ಹೊನ್ನಾಳಿ ಮಠದವರು ತುಂಬ ಚೆನ್ನಾಗಿ ಅದನ್ನು ನೋಡ್ಕೊಂಡಿದ್ದೀರಿ, ವೆಲ್ ಆ್ಯಂಡ್ ಗುಡ್, ಚೆನ್ನಾಗಿದೆ. ಆದರೆ ಈಗ ಬಂದಿರೋ ಅಭಿಪ್ರಾಯ ಇಷ್ಟೇ, ಮಠದಲ್ಲಿ ಅವರಿಗೆ ಆನೆಯ ನೆಸಿಟಿ ಇದೆ, ಅವಶ್ಯಕತೆ ಇದೆ ಅಂತ ಹೇಳಿ ಎಲ್ಲರೂ ಅವ್ರ ಪಾಪ ಅವರು ಈ ಆನೆಯ ಬಗ್ಗೆ ಒಂದೊಳ್ಳೆ ಇದನ್ನು ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಹಲವಾರು ಸಾರಿ ನಾವು ಗುರುಗಳ ಹತ್ರ ಹಾರೈಕೆ ಮಾಡ್ಕೊಂಡಿದ್ದೇವೆ. ದಯವಿಟ್ಟು ನೋಡಿ ಒಂದು ಅವಕಾಶ ಮಾಡಿಕೊಡಿ ಅಂತ ಅಷ್ಟೇ. ನಾವು ನಿಮ್ಮ ಹತ್ರ ಯಾವುದೇ ಪ್ರೆಷರ್ ಆಗಲಿ ಬೇರೆ ಯಾವ್ದಾದ್ರು ಫೋರ್ಸ್ ಆಗಲಿ ಒತ್ತಾಯಪೂರ್ವಕವಾಗಿ ನಾವು ಯಾವತ್ತೂ ಕೇಳಲಿಲ್ಲ.
ನಾವು ಇವತ್ತಿಗೂ ಕೇಳೋದಷ್ಟೇ. ನಾವು ಈಗ 3-4 ವರ್ಷದಿಂದನೂ ಕೇಳ್ತಾ ಇದ್ದೇವೆ. ಈಗಲೂ ನನ್ನ ಹಾರೈಕೆ ಇಷ್ಟೇ. ಈ ಸ್ಟೇಜಲ್ಲಿ ಈ ಇದರಲ್ಲಿ ನಮ್ಮ ರೇಣುಕಾಚಾರಿ ಇದ್ದರೆ ಮತ್ತು ನಮ್ಮ ಗುರುಗಳು ಕೇಳ್ತಿರೋದಷ್ಟೇ. ನಾವು ಬೆಳಗ್ಗೆ ಬಂದಾಗ ನಮಸ್ಕಾರ ಮಾಡಿ ಕೇಳಿದ್ದಷ್ಟೇ, ನಮಗೊಂದು ಆನೆ ಮಾಡಿಕೊಡಿ ಪ್ಲೀಸ್ ಅಂತ ಅಷ್ಟೇ. ಈ ಅಭಿಪ್ರಾಯನ ನಮ್ಮ ಗುರುಗಳಿಗೆ ತಿಳಿಸ್ತೇವೆ. ಅವ್ರು ಏನು ತೀರ್ಮಾನ ತಗೊಂತಾರೆ ಅವರಿಗೆ, ಮತ್ತು ಗುರುಗಳಿದ್ದಾರೆ, ಅವರು ಏನು ತೀರ್ಮಾನ ತಗೊಂತಾರೆ ತೊಗೊಂಡ್ಲಿ. ನಮ್ಮ ಅಭಿಪ್ರಾಯ ಏನಿಲ್ಲ. ನಾನೊಬ್ಬ ನಿಮಗೆ ಸಾರ್ವಜನಿಕ, ನನ್ನ ಅನಿಸಿಕೆನ ನಾನು ನಿಮ್ಮ ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ. ಇವೆರಡು ಮಾತು ಆಡಲಿಕ್ಕೆ ನೀವು ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ಹಾಗೆ ಇನ್ನೊಬ್ರು ಬಂದಿದ್ದಾರೆ, ದಯವಿಟ್ಟು ಅವರು ಬಂದು ಅವರ ಹೆಸರು ಪರಿಚಯ ಮಾಡ್ಕೋಬೇಕು. ಇಲ್ಲ, ಅದು ಸಂಪ್ರದಾಯ ಮಾಡಲೇಬೇಕು. ಅಲಂಕರಿಸಿದರೆ ಬಂದು ಹೇಳಲೇಬೇಕು. ತಮ್ಮ ಹೆಸರು ಹೇಳೋಗಿ.
ಸಂತೋಷ್ ಅಂತ. ನಾನು ಪುತ್ತಕೆ ಸ್ವಾಮಿ ಜೊತೆ ಒಂದು 30 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ ಮಠದಲ್ಲಿ. ಹಾಗಾಗಿ ಅವರು ಕಳಿಸಿದ್ದಕ್ಕೆ ನಾವು ಗುರೂಜಿ ಹತ್ರ ಬಂದ್ವಿ. ಇನ್ನು ಇಲ್ಲಿ ಎಲ್ಲ ಏನೆಲ್ಲ ಆಗ್ತದೆ ನೋಡಿ.